ದೊಡ್ಡ ಸಾಧನೆಗೆ ಸಣ್ಣ ಪ್ರಯತ್ನವೇ ಸಾಕು. ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗು ನಾವು ಅಜ್ಜಿ ಊರಿಗೆ ಬಂದಿದ್ವಿ ನಿನ್ನೆ ನೈಟೆ. ಯಾಕಂದರೆ ಹರಿಹರದಲ್ಲಿ ನಮ್ಮ ಆಂಟಿ ಮನೆ ಗೃಹ ಪ್ರವೇಶ ಇತ್ತು, ಹಾಗಾಗಿ ಸೊ ಬಂದು ಎಲ್ಲರೂ ಅಲ್ಲಿದ್ದರು ಹರಿಹರದಲ್ಲಿ. ನಾವು ಮಾತ್ರ ಕಸಿನ್ಸ್ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ನಾವು ಎಲ್ಲರೂ ಕೂಡ ಅಜ್ಜಿ ಮನೆಗೆ ಅಂದರೆ ಎಕ್ಕೆಗೊಂದಿಗೆ ಬಂದಿದ್ವಿ. ಸೊ ಅಜ್ಜಿ ಮನೆ ಮನೇಲಿ ತುಂಬಾ ಗಿಡಗಳನ್ನ ಹಾಕಿದ್ದಾರೆ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಎಲ್ಲ ಒಂಥರ ಚೇಂಜ್ ಚೇಂಜ್ ಅನ್ನಿಸ್ತಾ ಇತ್ತು. ನಾವಿದ್ದಾಗಲೇ ಬೇರೆ ಥರ ಇತ್ತು, ಇವಾಗಲೇ ಬೇರೆ ಥರ ಇದೆ. ಸೊ ಎಲ್ಲ ಗಿಡಗಳು ಒಂಥರ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಒಂದೆರಡು ಕ್ಲಿಪ್ನ ಹಾಕಿದ್ದೀನಿ. ಇದಾದಮೇಲೆ ನಾನು ಕೂಡ ರೆಡಿ ಆಗೋಕ್ಕೆ ಹೋದೆ. ರೆಡಿ ಆಗಿಬಿಟ್ಟು ಪಕ್ಕದ ಮನೆ ಅಂದರೆ ನಮ್ಮ ಆಂಟಿ ಮನೆ ಇದೆ ಮನೆ ಹಿಂದ್ಗಡೆನೆ. ಸೊ ಅಲ್ಲಿ ಹೋಗ್ಬಿಟ್ಟು ಆಂಟಿನ ನೋಡ್ಕೊಂಡು ಬಂದೆ. ಆಮೇಲೆ ಅಣ್ಣ ಬಂದ, ಇವನು ಅನಿಲ್ ಅಂತ. ನನಗೆ ತುಂಬಾ ಕಾಲೆಳಿತಾ ಇದ್ದ, ಯಾವಾಗ ನೋಡಿದ್ರು ವೀಡಿಯೋನೇ ಮಾಡ್ತಾ ಇರ್ತೀಯ ಅಂತ. ಅಷ್ಟರಲ್ಲಿ ನನ್ನ ತಂಗಿ ಎಲ್ರಿಗೂ ನಾವು ನಾವೇ ಇದ್ದಿದ್ದಕ್ಕೇ ಏನಾದರೂ ತಿಂಡಿ ಮಾಡಬೇಕಲ್ವ, ಹಾಗಾಗಿ ಅವಲಕ್ಕಿನ ಮಾಡ್ತಾಯಿದ್ಲು. ಅದರಲ್ಲಿ ಯಾಕೆ ಈ ಥರ ಈರುಳ್ಳಿ ಸಿಪ್ಪೆನ ತಲೆ ಮೇಲೆ ಇಟ್ಕೊಂಡಿದ್ಯಾ ಅಂದರೆ, ಈರುಳ್ಳಿ ಹೆಚ್ಚಬೇಕಾದ್ರೆ ನನಗೆ ಕಣ್ಣೀರು ಬರಲ್ಲ, ಹಾಗಾಗಿ ಈರುಳ್ಳಿ ಸಿಪ್ಪೆನ ತಲೆ ಮೇಲೆ ಇಟ್ಕೊಂಡ್ರೆ ಅಂತ ಹೇಳಿದ್ರು. ಆಮೇಲೆ ಅವಳು ಚ ಅವಲಕ್ಕಿನ ಮಾಡ್ತಾಯಿದ್ಲು. ಸೊ ಅದನ್ನು ನೋಡ್ಕೋತು ನಮಗೂ ಕೂಡ ಹೊಟ್ಟೆ ಹಸಿತಾ ಇತ್ತಲ್ವ, ಅದಕ್ಕೆ ಯಾವಾಗ ಯಾವಾಗ ಆಗುತ್ತೆ ಅವಲಕ್ಕಿ ಅಂತ ಹೇಳಿಬಿಟ್ಟು ಕಾಯ್ತಾ ಇದ್ವಿ. ಸೊ ಎಲ್ಲರೂ ಕೂಡ ತಮಾಷೆ ಮಾಡಿಕೊಂಡು ಅವಲಕ್ಕಿನೂ ಕೂಡ ಮಾಡಿ ಆಯಿತು. ಇನ್ನೇನು ಎಲ್ಲರೂ ಪ್ಲೇಟ್ ಹಿಡ್ಕೊಂಡು ಕಾಯ್ತಾ ಇದ್ವಿ, ನಮ್ಮ ಪ್ಲೇಟಿಗೆ ಯಾವಾಗ ಅವಲಕ್ಕಿ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಫೈನಲಿ ನನ್ನ ತಂಗಿ ಅವಲಕ್ಕಿನ ಮಾಡಾಕಿದ್ಲು. ನಮ್ಮನೇಲೆ ಅನ್ನಪೂರ್ಣೇಶ್ವರಿ ಅಂದರೆ ನನ್ನ ತಂಗಿನೇ, ಎಲ್ಲ ಎಲ್ಲ ಟೈಮಲ್ಲೂ ಅವಳೇ ಅಡುಗೆ ಮಾಡೋದು ಜಾಸ್ತಿ. ಅದಾದಮೇಲೆ ನಮ್ಮ ಮಾವನ ಮಗಳಂದರೆ ಧನ್ಯ, ಅವಳು ನನಗೆ ನೇಲ್ ಪಾಲಿಷ್ ಹಚ್ತೀನಿ ಬಾ ಅಂತ ಕರೆದ್ಲು. ಹಾಗಾಗಿ ನೇಲ್ ಪಾಲಿಷ್ನ ಹಚ್ತಾ ಇದ್ದಾಳೆ. ಸೊ ನೇಲ್ ಪಾಲಿಷ್ ಹಚ್ಚಿ ತುಂಬ ದಿನ ಆಗಿತ್ತು, ಹಾಗಾಗಿ ಒಂದು ಚೇಂಜ್ ಇರಲಿ ಅಂತ ಚೇಂಜ್ ಅನ್ನಿಸ್ತಾ ಇತ್ತು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಕಲರ್ ಕೂಡ ಲೈಟಾಗಿತ್ತು. ಸೊ ತುಂಬ ದಿನದ ಮೇಲೆ ಹಚ್ಚಿದ್ರಿಂದ ಒಂಥರ ಚೆನ್ನಾಗೂ ಅನ್ನಿಸ್ತು. ಅದಾದಮೇಲೆ ಅಜ್ಜಿ ಮನೆಯಿಂದ ಹರಿಹರಕ್ಕೆ ಹೊರಟ್ವಿ. ಹರಿಹರದಲ್ಲಿ ನಾವು ಇಷ್ಟೇ ಜನ ಇದ್ದಿದ್ದರಿಂದ ಗಾಡೀಲಿ ಆರಾಮಾಗಿ ಇಡಿಸ್ತು. ಎಲ್ಲರೂ ಕೂಡ ತಮಾಷೆ ಮಾಡಿಕೊಂಡು ನಗಾಡಿಕೊಂಡು, ಸೊ ಒಂಥರ ಅಜ್ಜಿ ಊರು ನೋಡ್ಬೇಕಾದ್ರೆ ಏನೋ ಖುಷಿ ಅನಿಸುತ್ತೆ. ನಾವು ಚಿಕ್ಕವರಿದ್ದಾಗೆಲ್ಲ ಇಲ್ಲೇ ಅಲ್ವಾ ಆಡಿ ಬೆಳೆದಿದ್ದು ಅಂತ ಹೇಳಿಬಿಟ್ಟು. ಹೀಗೆ ನೋಡ್ತಾ ನೋಡ್ತಾ ನಮ್ಮ ಯಜಮಾನ್ರ ಹತ್ರನೂ ಕೂಡ ಮಾತಾಡ್ಕೋತಾ ನಾ ಆಮೇಲೆ ನೆಕ್ಸ್ಟ್ ಏನು ಎಲ್ಲಿಗೆ ಹೋಗೋದು ಅಂತ ಎಲ್ಲ ಮಾತಾಡ್ತಾ ಕೂತಿದ್ದೆ. ಸೊ ಯಾವಾಗ್ಲೂ ಕೂಡ ನನ್ನ ನಾನು ನನಗೆ ನನ್ನ ಕಸಿನ್ಸ್ ಇವರು ಎಲ್ಲ ತುಂಬಾ ಇಷ್ಟ. ಯಾಕಂದ್ರೆ ಅವ್ರ ಜೊತೆಗಿದ್ದರೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಇದಾದಮೇಲೆ ಬಂದ್ವಿ ಹರಿಹರಕ್ಕೆ. ಬಂದಮೇಲೆ ಚಪ್ಪರ ಹಾಕೋದಕ್ಕೆ ಎಲ್ಲದನ್ನು ಕೂಡ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿ ಇದ್ದರು. ನಮ್ಮ ಮಾಮ ಬಂದು ಬಾ ಬನ್ನಿ ಇಲ್ಲಿ ಚಿತ್ರಾನ್ನ ಮಂಡಕ್ಕಿ ಮಾಡಿದ್ದಾರೆ ತಿನ್ನಿರಿ ಅಂತ ಕರಿತಾಯಿದ್ರು. ಬಟ್ ನಮ್ದು ಆಲ್ರೆಡಿ ಟಿಫನ್ ಆಗಿಬಿಟ್ಟಿತ್ತಲ್ವ, ಸೊ ಹಾಗಾಗಿ ನಮಗೂ ಏನಾದರೂ ಕೆಲಸ ಇದೆಯಾ ಅಂತ ಹೇಳ್ಬಿಟ್ಟು ನೋಡಿ ಕೆಲಸನ ಮಾಡೋಣ ಅಂತ ಹೊರಟ್ವಿ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ರು. ಯಾಕಂದರೆ ನಾಳೆನೇ ಮನೆ ಓಪ್ನಿಂಗ್ ಆಗಿರೋದ್ರಿಂದ ಇನ್ನೂ ಕೆಲವೊಂದು ಕೆಲಸಗಳು ಬಾಕಿ ಇತ್ತು. ಅಂದರೆ ವೈರಿಂಗ್, ಸ್ವಲ್ಪ ವೈರಿಂಗು, ಆಮೇಲೆ ಲೈಟ್ನ ಫಿಕ್ಸ್ ಮಾಡೋದು, ಫ್ಯಾನ್ನ ಫಿಕ್ಸ್ ಮಾಡೋದು, ಅಂದರೆ ಫೈನಲ್ ಟಚ್ ಎಲ್ಲ ರೆಡಿ ಬಾಕಿ ಇತ್ತು. ಹಾಗಾಗಿ ಅದನ್ನೆಲ್ಲ ಮಾಡ್ತಾಯಿದ್ರು. ಸೊ ಇದು finally two B H K ಮನೆ. ಎಂಟ್ರೆನ್ಸ್ ಹಾಲ್ ಇದೆ, ಇದು ಒಂದು ಅಡ್ಗೆ ದೇವ್ರ ಮನೆ, ಇದು ಓಪನ್ ಕಿಚನ್ನು, ಇದು ಒಂದು ರೂಮ್, ಇದೊಂದು ರೂಮು. ಇನ್ನೂ ವಾರ್ಡ್ರೂಫ್ ಮಾಡಿಸಿಲ್ಲ, ಆಮೇಲೆ ಮಾಡಿಸ್ಬೇಕಂತ ಬಿಟ್ಟಿದ್ದಾರೆ. ಇದೊಂದು ಮಾಸ್ಟರ್ ಬೆಡ್ರೂಮ್, ಅಲ್ಲೇ ಒಳಗಡೆನೆ ವಾಶ್ರೂಮ್ ಇದೆ. ಈ ಕಡೆ ಬಂದಮೇಲೆ ಈ ಕಡೆ ಒಂದು ವಾಶ್ರೂಮ್, ಸಪ್ರೇಟ್ ವಾಶ್ರೂಮ್ ಇರುತ್ತಲ್ಲ ಅದಿರುತ್ತೆ. ಸೊ ಇಲ್ಲಿ ಹೊರಗಡೆ ಬಂದಮೇಲೆ ಮೇಲ್ಗಡೆನೂ ಕೂಡ ಸೇಮ್ ಇದೇ ಥರನೇ ಮನೆಯನ್ನು ಕಟ್ಟಿದ್ದಾರೆ. ಇಲ್ಲಿ ಗುಂಡ ಎಲ್ಲ ಕೆಲಸನೂ ಮಾಡ್ತಾನೆ ಇವನು. ಸೊ ಇಂಥ ಕೆಲಸ ಅಂತ ಅನ್ನಲ್ಲ, ಬೈಕ್ ಹೊಡಿತಾನೆ, ಟ್ಯಾಕ್ಟ್ರ್ ಹೊಡಿತಾನೆ, ಕಾರನ್ನು ಹೊಡಿತಾನೆ. ಇನ್ನು ಓದ್ತಿರೋದು ಮಾತ್ರ ಟೆಂತು, ಬಟ್ ಮಾಡೋ ಕೆಲಸಗಳು ಮಾತ್ರ ಯಾವುದನ್ನು ಬಿಟ್ಟಿಲ್ಲ, ಎಲ್ಲ ಕೆಲಸನೂ ಮಾಡ್ತಾ ಇರ್ತಾನೆ. ಆಮೇಲೆ ನಾವಂದರೆ ನಾವೆಲ್ಲರೂ ಅಂದರೆ ತುಂಬಾ ಇಷ್ಟ. ನಾವೆಲ್ಲ ಹೆಣ್ಮಕ್ಳು ನೆಕ್ಸ್ಟು ನಮ್ಮ ಅಜ್ಜಿ ಮನೇಲಿ ಹುಟ್ಟಿದ್ದು ಅಂದರೆ ಇವನೊಬ್ಬನೇ. ಇವನು ಇವ್ನು ನೆಕ್ಸ್ಟು ಅಪ್ಪು ಇದ್ದಾನೆ. ಸೊ ಏನೋ ಒಂಥರ ಖುಷಿ. ಅವ್ನು ಮೇಲೋಗೋಣ ಬಾ ಅಂತ ಕರ್ಕೊಂಡು ಹೋದ. ಸೊ ಇಲ್ಲಿ ನೋಡಿದ್ರೆ ಫೋಟೋಶೂಟೇ ನಡೀತಾ ಇತ್ತು. ಈ ಫೋಟೋಶೂಟಲ್ಲಿ ನಾವು ಕೂಡ ಎಂಟ್ರಿಯಾಗಿ ಒಂದು ಕೆಲವೊಂದು ಫೋಟೋಸ್ಗಳ್ನ ತೆಗೆಸ್ಕೊಂಡ್ವಿ. ಅದಾದ ತಕ್ಷಣವೇ ಮತ್ತೆ ಆಲ್ರೆಡಿ ಕೆಳಗಡೆ ಕರೆದ್ರು, ಬನ್ನಿ ಎಲ್ಲರೂ ಪೂಜೆ ಶುರು ಮಾಡೋಣ ಅಂತ. ಸೊ ಬಂದುಬಿಟ್ಟು ಪೂಜೆನ ಶುರು ಮಾಡ್ಕೊಂಡ್ವಿ. ಪೂಜೆ ಎಲ್ಲ ಚೆನ್ನಾಗೇ ಆಯಿತು. ಎಲ್ಲ ಪೂಜೆನೂ ಯಾಕಂದರೆ
ಭಜಿಸುವೆ ನಿನ್ನನು ವಿದ್ಯಾರಂಭದಿ, ಭಜಿಸುವೆ ನಿನ್ನನು ವಿದ್ಯೆ ಸಾಧಿಸುವೆ ಮಗೆ ವಿನಾಯಕ, ವಿದ್ಯೆ ಪಾಲಿಸುವೆ ಮಗೆ ಗಜಾಯಕ, ಫಲದಾಯಕ ನೀನೇ ವಿನಾಯಕ, ನಿರ್ಮಲದಾಯಕ ನೀನೇ ವಿನಾಯಕ, ನಿರ್ಮಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ.
ಚೆನ್ನಾಗಿ ಅನ್ನಿಸ್ತಿತ್ತು ಎಲ್ಲರೂ ಬಂದಿರೋದು. ಒಬ್ಬೊಬ್ಬರೇ ಬಂದ್ಬಿಟ್ಟು ಜಾಯಿನ್ ಆಗ್ತಾಯಿದ್ರು.
ಸೊ ಎಲ್ಲದನ್ನು ಮುಗಿದ ಮೇಲೆ ನಾವು ಕೂಡ ಅದನ್ನು ಅಂದ್ರಗಂಬಕ್ಕೆ ಮತ್ತು ಕೆಳಗಡೆ ಈಗ ಈಗೆಲ್ಲ ಅವಾಗೆಲ್ಲ ಗುಂಡಿ ತೆಗೆದ್ಬಿಟ್ಟು ಹಾಕ್ತಾಯಿದ್ರು, ಇವಾಗ ಹಾಕೋಕ್ಕಾಗಲ್ಲ ಅಲ್ವ, ಅದಕ್ಕೆ ಡ್ರಮ್ನ ಇಟ್ಬಿಟ್ಟು ಆ ಡ್ರಮ್ಮಿಗೆ ಡ್ರಮ್ ಮೇಲೆ ಹಂದ್ರನ ಹಾಕ್ತಾರೆ. ಸೊ ಹಾಗಾಗಿ ಅದನ್ನು ಹಾಕ್ತಾಯಿದ್ವಿ. ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ಸಂಪ್ರದಾಯಗಳಿರುತ್ತೆ, ಅದೇ ರೀತಿಯಾಗಿ ಪೂಜೆ ಮಾಡಬೇಕು ಅನ್ನೋ ವಿಧ ವಿಧಿವಿಧಾನಗಳಿರುತ್ತೆ. ಅದಕ್ಕೋಸ್ಕರ ಅವ್ರು ಹೇಳ್ದಾಗೇ ಪೂಜೆ ಎಲ್ಲ ಮಾಡ್ತಾಯಿದ್ವಿ. ಸೊ ಎಲ್ಲ ಪೂಜೆನೂ ಮುಗಿದ ಮೇಲೆ ಆ ಕಂಬನ ಒಂದು ಏನು ಡ್ರಮ್ ಇತ್ತಲ್ವ, ಸೊ ಅದು ಅದ್ರ ಒಳಗಡೆನೇ ಇಡಬೇಕು. ಸೊ ಇಟ್ಟಾದಮೇಲೆ ಅದಕ್ಕೆ ಹಾಲು ತುಪ್ಪನ ಹಾಕ್ಬಿಟ್ಟು ಫೈನಲಾಗಿ ಎಲ್ಲರೂ ಕೂಡ ಫೋಟೋ ಸೆಷನ್ ನಿಂತಿದ್ವಿ. ಸೊ ತುಂಬ ದಿನದ ಮೇಲೆ ಎಲ್ಲರೂ ಸಿಕ್ಕಿದ್ರು, ಎಲ್ಲರೂ ಬಂದು ಬಂದು ಒಬ್ಬೊಬ್ಬರೇ ಜಾಯ್ನ್ ಆಗ್ತಿದ್ರು ಅಲ್ವಾ. ಸೊ ನೋಡೋದೇ ಒಂಥರ ಹಬ್ಬ ಅನ್ನಿಸ್ತಾ ಇತ್ತು. ಆಮೇಲೆ ಮಾಮ ಅವರೆಲ್ಲ ನಾವು ಅದಕ್ಕೆ ಮಣ್ಣನ್ನೆಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಬಳೆಗಾರ ಬಳೆಗಾರಕ್ಕನೂ ಬಂತು. ಆ ಅಕ್ಕ ಆಂಟಿಗೆ ಗಿಫ್ಟ್ ಹಿಡ್ಕೊಂಬಂದಿತ್ತು. ಯಾಕಂದ್ರೆ ನಮ್ಮ ಮನೇಲಿ ಏನೇ ಫಂಕ್ಷನ್ ಆದರೂ ಅವರೇ ಬರೋದು, ಅಜ್ಜಿ ಊರವ್ರವರು. ಹಾಗಾಗಿ ಆಮೇಲೆ ಎಲ್ಲರಿಗೂ ಕೂಡ ಬಳೆನ ಹಾಕಬೇಕಲ್ವ, ಸೊ ಅದಕ್ಕೆ ನಂಗೆ ಅದು ನನಗೆ ನಿಮ್ಗೆ ಯಾವ್ಯಾವ ಬಳೆ ಬೇಕೋ ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಬಳೆನ ತಗೋತಾ ಇದ್ವಿ. ಆಮೇಲೆ ಆಂಟಿಯವರೆಲ್ಲ ಸಾಂಗ್ಸ್ನ ಹೇಳ್ತಾಯಿದ್ರು. ಬಳೆಗೆ ಮೊದಲಿಗೆ ಪೂಜೆನ ಮಾಡಿಬಿಟ್ಟು ಆಮೇಲೆ ಬಳೆ ಹಾಕ್ಸ್ಕೋತಾರೆ. ಹಾಗಾಗಿ ಇಲ್ಲಿ ಬಳೆಗೆಲ್ಲ ಪೂಜೆ ಮಾಡಿ ಆಯಿತು. ನಮ್ಮ ಅಕ್ಕನೂ ಕೂಡ ಮಾಡಿದ್ಲು, ನಾನು ಕೂಡ ಒಂದು ಸತಿ ಮಾಡಿದೆ. ಮಾಡಿಬಿಟ್ಟು ಯಾಕಂದರೆ ಬಳೆ ಬಳೆ ಜೊತೆಗೆ ಒಂದು ಮರದಲ್ಲಿ ಛಾಜ ಅಂತ ಕೊಡ್ತಾರೆ. ಅದರಲ್ಲಿ ಅಕ್ಕಿ ಬೇ ಅಕ್ಕಿ ಗೂರ ಅಕ್ಕಿ ಮತ್ತು ಗೋಧಿ ಬೆಲ್ಲದಚ್ಚು ಅಡಿಕೆಲಿ ಅದೆಲ್ಲ ಇರುತ್ತೆ. ಸೊ ಅದನ್ನು ಕೂಡ ಅವ್ರಿಗೆ ಕೊಡ್ತಾರೆ. ಹೀಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಳೆ ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಕೂತಿದ್ದು. ಸೊ ಏನೋ ಒಂಥರ ಬಳೆ ಅಂದರೆ ಹೆಣ್ಮಕ್ಳಿಗೆ ಇಷ್ಟನೇ ಅಲ್ವಾ, ಅದೇನು ಬಂಗಾರದ ಬಳೆನೇ ಆಗಲಿ ಗಾಜಿನ ಬಳೆನೇ ಆಗಲಿ. ಸೊ ಅಕ್ಕ ನಿಮ್ಮ ಹಸ್ಬೆಂಡ್ ಹೆಸ್ರು ಹೇಳು ಅಂತ ಕೂತಿದ್ಲು. ಸೊ ಅವರಿಗೆ ಹೆಸ್ರು ಹೇಳ್ಬಿಟ್ಟು ಬಳೆ ಇಡ್ಸ್ಕೊಳ್ಳೋಕ್ಕೆ ಕೂತೆ. ಅಕ್ಕ ಸ್ವಲ್ಪ ಹಾಕಿ ಅಂತಂದರೆ ಕೈ ತುಂಬ ಬಳೆ ಹಾಕು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಎರಡೂ ಕೈಗೂ ಒಂದೊಂದು ಡಜನ್ ಬಳೆನ ಹಾಕಿದ್ರು. ಸೊ ಯಾವಾಗಲೂ ಹಸಿರು ಬಳೆ ಇಡ್ಸ್ಕೊತಿದ್ವಿ ಅಲ್ವಾ, ಅದಕ್ಕೆ ಈ ಸತಿ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಚುಕ್ಕಿ ಚುಕ್ಕಿ ಬಳೆನ ಇಡಿಸ್ಕೊಂಡೆ. ಅದು ಕೂಡ ಚೆನ್ನಾಗೇ ಅನ್ನಿಸ್ತು. ಯಾವ ಯಾವುದೇ ರೀತಿಯಾದಂಥ ಬಂಗಾರದ ಬಳೆ ಅದೇನು ಬೇಡ, ಆರ್ಟಿಫಿಷಿಯಲು ಬೇಡ, ಬಂಗಾರದ್ದು ಬೇಡ, ಬರೀ ಗಾಜಿನ ಬಳೆ ಹಾಕ್ಕೋಬೇಕು ಅಂತ ಅನ್ನಿಸ್ತಿತ್ತು. ಅದಕ್ಕೆ ಯಾವುದನ್ನು ಹಾಕಿಸ್ಕೊಳ್ದೆ ಬರೀ ಗಾಜಿನ ಬಳೆನೇ ಹಾಕಿಸ್ಕೊಂಡೆ. ಸೊ ಇನ್ನೇನು ನಾನು ಹಾಕಿಸ್ಕೊಂಡ್ಮೇಲೆ ಎಲ್ಲರೂ ಕೂಡ ಬಳೆನ ಒಬ್ಬೊಬ್ಬರನ್ನೇ ಹಾಕಿಸ್ಕೊಳಕ್ಕೆ ಶುರು ಮಾಡಿಕೊಂಡ್ರು. ಸೊ ಬಳೆ ಅಂತಂದರೆ ಯಾರಿಗಿಷ್ಟ ಇಲ್ಲ, ಎಲ್ಲರೂ ಕೂಡ ಖುಷಿ ಖುಷಿಯಿಂದನೇ ಹಾಕಿಸ್ಕೊತಿದ್ವಿ. ಸೊ ಬಳೆ ಎಲ್ಲ ಹಾಕಿಸ್ಕೊಳ್ಬೇಕಾದ್ರೆ ನಮ್ಮ ಆಂಟಿರು ಪಕ್ಕದಲ್ಲಿ ಕೂತ್ಕೊಂಡು ಎಲ್ಲ ಸಾಂಗ್ಸ್ನ ಹೇಳ್ತಾಯಿದ್ರು. ಸೊ ಅವರೆಲ್ಲ ಬುಕ್ದ ಒಂದು ಡೈರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಆ ಡೈರಿಲಿ ಎಲ್ಲ ಹಾಡುಗಳ್ನು ಬರ್ಕೊಂಡಿರ್ತಾರೆ. ಸೊ ಅವನ್ನ ಎಲ್ಲಾದರೂ ಈ ಥರ ಬಂದಾಗ ಹಾಡು ಹೇಳ್ತಾ ಇರ್ತಾರೆ.
ಅದು ಒಂಥರ ಚೆನ್ನಾಗಿದೆ ಅನಿಸ್ತಾ ಇರುತ್ತೆ. ಯಾಕಂದರೆ ಅವಾಗೆಲ್ಲ ಅದನ್ನು ಪುಸ್ತಕದಲ್ಲಿ ಬರ್ಕೊತಿದ್ವಿ, ಇವಾಗೆಲ್ಲ ಫೋನ್ ಇರೋದ್ರಿಂದ ಆಗ್ತಿಲ್ಲ. ಇಲ್ಲಿ ಹೊರ್ಗಡೆ ಬಂದು ನೋಡಿದ ತಕ್ಷಣ ಎಲ್ಲ ಅಂದ್ರೆ ಏನೋ ಹಾಕ್ತಾಯಿದ್ರು. ಸೊ ಇವರೇ ನಮ್ಮ ಆಂಟಿ, ಇವರೇ ಮನೆ ಕಟ್ಟಿರೋದು. ಫೈನಲಾಗಿ ಅವ್ರ ಮುಖದ ಮೇಲೆ ಒಂದು ಸ್ಮೈಲ್ ಇದೆ ಅಲ್ಲ, ಎಲ್ಲ ಮನೆ ಕಂಪ್ಲೀಟ್ ಆಯಿತು ಅಂತ ಅದನ್ನು ನೋಡೋದೇ ಖುಷಿ. ಇದಾದಮೇಲೆ ಗುಂಡ ಎಲ್ಲಿಗೋ ಹೊರಟಿದ್ದ. ನಮ್ಮ ಯಜಮಾನ್ರು ಯಾರ ಕೈಲೂ ಗಾ ಕಾರ್ ನಮ್ಮ ಕಾರ್ನ ಕೊಡಲ್ಲ, ಬಟ್ ಗುಂಡ ಅಂದ ತಕ್ಷಣ ಅವ್ನು ಕೇಳಿದ ತಕ್ಷಣನೇ ಕೀ ಕೊಟ್ಬಿಡ್ತಾರೆ. ಸೊ ಅಂದರೆ ನೀಟಾಗಿ ಹೊಡಿತಾನೆ ಅಂತ ಹೇಳಿಬಿಟ್ಟು. ಸೊ ಅವನು ಕೂಡ ಕಾರ್ನ ತೊಗೊಂಡು ಪಾರ್ಕಿಂಗ್ ಪಾರ್ಕ್ ಮಾಡ್ತೀನಿ ಅಂತ ಹೊರಟ. ಇನ್ನು ಇಲ್ಲಿ ನಮ್ಮ ಭಾವ ಸುರೇಶ್ ಭಾವ ಲೈಟನ್ನು ಫಿಕ್ಸ್ ಮಾಡ್ತಾಯಿದ್ರು. ಈ ಲೈಟ್ ನಂಗೆ ಯಾಕೆ ಇಷ್ಟ ಆಯಿತು ಅಂತ ಅಂದರೆ, ಇದೊಂದು ಸಿಂಪಲಾಗಿ ಲೈಟ್ ಅಷ್ಟೇ ಅಲ್ಲ, ಅದರಿಂದ ಬ್ಲೂಟೂತ್ ಕನೆಕ್ಷನ್ ಮಾಡಿಬಿಟ್ಟು ಸಾಂಗ್ ಕೂಡ ಹಾಕ್ಬೋದು. ಇನ್ನು ಆಂಟಿ ನಮ್ಮ ಒಂದು ರೂಮಲ್ಲಿದ್ದರು ಮೇಲ್ಗಡೆ, ಹಾಗಾಗಿ ಅದು ಹೊರಗಡೆನೇ ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇನು ನಾನು ಬಂದಮೇಲೆ ಮುಗೀತು ಕೇಳಲೇಬೇಕಾ, ಮೆಹಂದಿ ಸ್ಟಾರ್ಟು. ಮಧ್ಯಾಹ್ನ ಊಟ ಆದಾಗಿಂದ ಮೆಹಂದಿ ಹಾಕಿ ಹಾಕೋಕ್ಕೆ ಶುರು ಮಾಡಿದ್ದು. ನೈಟ್ ಎಂಟೂವರೆ ಒಂಬತ್ತು ಗಂಟೆಗೆ ಮುಗ್ದು ಮುಗೀತು. ಅದಾದಮೇಲೆ ಊಟ ಮಾಡಿಕೊಂಡು ಸೊ ಕಾರಲ್ಲಿ ಎಂಟು ಗಂಟೆಗೆ ನಮ್ಮ ಅಭಿಯವರ ಆಂಟಿ ಮನೆಗೆ ಹೊರಟ್ವಿ ಹೊರಗಡೆ. ಇವರು ಕೂಡ ಏನೋ ತಿಂತೀನಿ ಅಂತ ಹೇಳ್ಬಿಟ್ಟು ಹೊರಟರು. ಅಲ್ಲಿಗೆ ಹೋಗ್ಬಿಟ್ಟು ತಿನ್ ಅಲ್ಲಿಂದ ವಾಪಸ್ ಬಂದಮೇಲೆ ಇಲ್ಲಿ ಡೆಕೋರೇಷನ್ ವರ್ಕ್ ಎಲ್ಲ ಶುರುವಾಗಿತ್ತು. ಇವರು ನಮ್ಮ ಅಣ್ಣನೇ, ಅವನದೇ ಅವನದೇ ಶಾಮಿಯಾನ ಡೆಕೋರೇಷನ್ ಇರೋದ್ರಿಂದ ಅವನೇ ಅವನು ಅಣ್ಣನೇ ಡೆಕೋರೇಷನ್ ಮಾಡ್ತಾಯಿದ್ದ. ಇಲ್ಲಿ ನೋಡ್ಬೋದು ಎಲ್ಲ ಕೆಲಸನೂ ಒಬ್ಬೊಬ್ಬರು ಮಾಡ್ತಾಯಿದ್ದಾರೆ. ಈ ಹೈಟ್ ಸಾಕಾಗ್ತಿಲ್ಲ ಅಂತ ನಮ್ಮ ಅಣ್ಣನ ಮಗನೇ ಮಗ ಅವನು ತುಂಬ ಹೈಟಿದ್ದಾನೆ, ಹಾಗಾಗಿ ಅವನೇ ಅದನ್ನು ಫಿಕ್ಸ್ ಮಾಡ್ತಾಯಿದ್ದ ಸುಪ್ರೀತು. ಸೊ ಇದಾದಮೇಲೆ ನಾನು ಕೂಡ ಹೂ ಕಟ್ತೀನಿ ಅಂತ ಹೇಳ್ಬಿಟ್ಟು ಕಟ್ತಾಯಿದ್ದೆ. ಯಾಕಂದರೆ ನಮ್ಮದು ಒಂದು ಕಾಂಟ್ರಿಬ್ಯೂಷನ್ ಇದ್ದರೆ ತುಂಬಾ ಖುಷಿ ಅನಿಸುತ್ತೆ ಅಲ್ವಾ. ಯಾವುದೇ ಕೆಲಸ ಆಗಲಿ ಬರಲ್ಲ ಅನ್ನೋದಕ್ಕಿಂತ ಕಲ್ ಕಲಿಯೋದು ತುಂಬ ಇಂಪಾರ್ಟೆಂಟು. ಇನ್ನು ಇವರು ನಮ್ಮ ಅಂಪು ಅಂಪು ಆಂಟಿ ಸವಣೂರಿಂದ ಬಂದಿದ್ದಾರೆ. ಇವರಿಗೆ ಇವ್ರನ್ನ ನೋಡಿದ್ರೆ ಇಬ್ಬರು ಮಕ್ಕಳು ಇದ್ದಾರೆ ಅಂತಲೇ ಅನಿಸಲ್ಲ. ಸೊ ಅವರು ಕೂಡ ಸೆಕೆಂಡ್ ಪಿ ಯು ಸಿ ಮುಗ್ದಿರೋ ಹುಡುಗರು. ಸೊ ಇದಾದಮೇಲೆ ಇಲ್ಲಿ ಪಾಪು ಒಳಗಡೆ ಸಾಂಗ್ನ ಹಾಕಿದ್ರು, ಅದಕ್ಕೆಲ್ಲ ಇಷ್ಟು ಬೋಲ್ಡಾಗಿ ಡ್ಯಾನ್ಸ್ ಮಾಡ್ತಾಯಿದ್ದ. ಯಾವ ಸಾಂಗ್ ಹಾಕಿದ್ರು ಕೂಡ ಅದಕ್ಕೆ ಪರ್ಫೆಕ್ಟಾಗಿ ಅದೇ ಸ್ಟೆಪ್ಸ್ನ ಹಾಕ್ತಾಯಿದ್ದ. ಎಷ್ಟು ಜನ ಇದ್ರೂ ಹೆದ್ರುಕೊಳ್ದೇ ಡ್ಯಾನ್ಸ್ ಮಾಡ್ತಾಯಿದ್ದ. ಸೊ ಹಾಗಾಗಿ ನೋಡ್ಕೋತಾ ನಿಂತಿದ್ವಿ. ಸೊ ನಾವೆಲ್ಲ ಚಿಕ್ಕವರಿದ್ದಾಗ ತುಂಬ ಜನ ಇದ್ದರು ಅಂದರೆ ಡ್ಯಾನ್ಸ್ ಮಾಡ್ಕೊಳ್ಳೋದಕ್ಕೆ ನಾಚ್ಕೋತಾ ಇದ್ವಿ. ಬಟ್ ಈ ಹುಡುಗ ಎಕ್ಸ್ಟ್ರೀಮ್ ಲೆವೆಲಾಗಿ ಡ್ಯಾನ್ಸ್ನ ಮಾಡ್ತಾಯಿದ್ದ. ಇದಾದಮೇಲೆ ಆಂಟಿ ನಾಳೆ ಪೂಜೆ ಇದೆ ಅಲ್ವ, ಒಂದು ಪೂಜೆ ಇದೆ, ನೀವು ನೀನು ನಿಮ್ಮ ಯಜಮಾನ್ರು ಕೂತ್ಕೋಬೇಕು ಅಂತ ಅಂದರು. ಸೊ ಅವರಿಗೆ ಪಂಜನೆ ತಂದಿರಲಿಲ್ಲ, ಅದಕ್ಕೆ ಹೋಗ್ಬಿಟ್ಟು ತೊಗೊಂಡು ಬಂದೆ. ಅದಾದಮೇಲೆ ಊಟಕ್ಕೆ ಊಟಕ್ಕೆ ಕೂತ್ಕೊಂಡ್ವಿ. ಸೊ ಊಟಕ್ಕೆ ಬಾಳೆದೆಲೆ ಊಟ ಅಂತಂದರೆ ಕೇಳಬೇಕಾ, ತುಂಬಾ ಹಸಿವು ಅನ್ನಿಸ್ತಾ ಇತ್ತು ಬಾಳೆದೆಲೆ ನೋಡಿದ ಮೇಲೆ. ಇಲ್ಲಿ ಮಾಮ ಅಭಿ ಇಬ್ಬರು ಕೂತ್ಕೊಂಡು ಮಾತಾಡ್ತಾಯಿದ್ರು. ಇನ್ನು ಊಟ ಮುಗಿಸಿದಾದ್ಮೇಲೆ ಒಳಗಡೆ ಎಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಈ ಕಡೆ ಲಕ್ಷ್ಮಿಗೆ ಸೀರೆ ಉಡಿಸ್ತಾಯಿದ್ರು. ಆಮೇಲೆ ಇನ್ನೊಂದು ಪಾರ್ವತಿಗೆ ಸೀರೆ ಉಡಿಸ್ಬೇಕು ಅಂತ ಹೇಳಿಬಿಟ್ಟು.
ರೆಡಿ ಆಗ್ತಾಯಿದ್ರು. ಇನ್ನು ಇವರು ಸಂತೂರ್ ಮಮ್ಮಿ ಅಂತ ಹೇಳಿ ಫೇಮಸ್ ನಮ್ಮ ಮನೆಯಲ್ಲಿ ದೀಪ ಅದಕ್ಕೆ. ಸೊ ಇದಾದಮೇಲೆ ಎಲ್ಲರೂ ಕೂಡ ಒಂದೊಂದು ಕೆಲಸನ ಮಾಡ್ತಾಯಿದ್ರು ಅಲ್ವಾ, ಸೊ ಅದಕ್ಕೆ ಎಲ್ಲರ ಕಡೆನೂ ಹೋಗಿ ನೋಡ್ಕೊಂಡು ಬರೋಣ ಅಂತ ಬರ್ತಾಯಿದ್ದೆ. ಇಲ್ಲಿ ಲಕ್ಷ್ಮಿಗೆ ಸೀರೆನ ಉಡ್ಸಿದ್ರು. ಸೊ ಇದು ನೋಡ್ಬೋದು, ಮನೇಲಿ ಒಂದು ಮೂಲೆಯಲ್ಲಿ ಒಂದು ಭಾಗದಲ್ಲಿ ಹಾಕಿ ಮಾಡ್ತಾರೆ. ಇನ್ನು ದೇವ್ರ ಮನೇಲಿ ಹಾಕಿದಂಥ ಈ ಲೈಟ್ಸು ನಂಗೆ ತುಂಬಾ ಇಷ್ಟ ಆಯಿತು. ಸೊ ಅದನ್ನು ನೋಡ್ಕೊಂಡಾದಮೇಲೆ ಈ ಕಡೆ ಪಕ್ಕದಲ್ಲಿ ರೂಮಲ್ಲಿ ಬಂದರೆ ಅಲ್ಲಿ ನವಗ್ರಹ ಪೂಜೆಗೆ ದೊಡ್ಡಮ್ಮ ರೆಡಿ ಮಾಡ್ತಾಯಿದ್ರು. ಸೊ ಅದನ್ನು ನೋಡಿಕೊಂಡು ನವಗ್ರಹ ಪೂಜೆ ಅಂದ ತಕ್ಷಣ ಮನೆಗೆ ಅಂದರೆ ನೆಕ್ಸ್ಟ್ ದಿನ ಗೃಹಪ್ರವೇಶದಲ್ಲಿ ನವಗ್ರಹ ಪೂಜೆ ಮತ್ತು ಹೋಮ ಇರುತ್ತೆ ಅಲ್ವಾ, ಹಾಗಾಗಿ ಆಮೇಲೆ ಹಾಲು ಕುದಿಸೋದಕ್ಕೋಸ್ಕರ ಇಲ್ಲಿ ಒಲೆನ ಕೂಡ ರೆಡಿ ಮಾಡ್ತಾಯಿದ್ರು. ಅದಾದಮೇಲೆ ಈ ಕಡೆ ಈ ಕಡೆ ಸೈಡು ಹೋಮ ಮಾಡೋಕ್ಕೂ ಕೂಡ ರೆಡಿ ಮಾಡ್ತಾಯಿದ್ರು. ಸೊ ಎಲ್ಲ ಕೆಲಸನೂ ಒಬ್ಬೊಬ್ಬರು ಮಾಡೋದ್ರಿಂದನೇ ತುಂಬಾ ಈಸಿ ಅನ್ನಿಸ್ತಾ ಇತ್ತು. ಸೊ ಪ್ರತಿಯೊಂದು ಒಬ್ಬರೇ ಮಾಡಬೇಕು ಅಂದರೆ ಆಗಲ್ಲ, ಹಾಗಾಗಿ ಈ ಥರ ಎಲ್ಲರೂ ಇದ್ದಾಗ ತುಂಬಾ ಈಸಿ ಅನಿಸುತ್ತೆ. ಇನ್ನು ಇಲ್ಲಿ ರಂಗೋಲಿ ಹಾಕೋದಕ್ಕೆ ರೆಡಿ ಆಗಿದ್ದರು. ಸೊ ಇದಾದಮೇಲೆ ನಾವು ನಾವು ಎಲ್ಲ ಮುಗಿದ್ಮೇಲೆ ನಾವು ಕೂಡ ಏಕೆ ಒಂದಿಗೆ ಹೊರಟ್ವಿ. ಸೊ ಇರೋ ಐದು ಜನ ಸೀಟಿನ ಕಾರಲ್ಲಿ ಟೋಟಲ್ಲಾಗಿ ಒಂಬತ್ತು ಜನ ಕೂತಿದ್ವಿ, ಒಬ್ಬರ ಮೇಲೆ ಒಬ್ಬರು ಆ ಥರ. ಯಾಕಂದರೆ ಕಾರು ಒಂದೇ ಇತ್ತು, ತುಂಬ ಜನ ಇದ್ದರು. ಹಾಗಾಗಿ ನಾನು ಮೊದಲಿಗೆ ಹೇಳ್ತಾ ಇದ್ದೆ ಅವರಿಗೆ, ಮನೆಯದು ಕೀ ತೊಗೊಂಡಿದ್ದೀರಾ ಅಂತ ಹೇಳ್ಬಿಟ್ಟು. ಏ ಅಲ್ಲ ಇದೆ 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 ಅಂತ ಹೇಳ್ಬಿಟ್ಟು ಬಂದು ಗಾಡೀಲಿ ಕೂತರು. ಇಲ್ಲಿ ಇಲ್ಲಿ ಬಂದು ನೋಡಿದ್ರೆ ಮನೆ ಕೀನೇ ಇಲ್ಲ. ಯಾಕಂದರೆ ಎರಡು ಮನೆ ಎರಡು ಮನೆ ಇರೋದ್ರಿಂದ ಸೊ ಎರಡು ಮನೆಯದು ಕೀನೇ ಇರಲಿಲ್ಲ. ಸೊ ಹಾಗಾಗಿ ಮತ್ತೆ ಹಿಂದಿಂದ ನಮ್ಮ ಕಸಿನ್ ಇಬ್ಬರು ಅರುಣ್ ಅಂತ ಅವ್ರು ಬಂದು ಅವರು ತೊಗೊಂಡು ಬಂದು ಕೊಟ್ಟರು. ಸೊ ಇದಾದಮೇಲೆ ಫೈನಲಿ ಒಳಗಡೆ ಎಂಟ್ರಿ ಸಿಕ್ತು. ಎಷ್ಟೊತ್ತಿಗಾದ್ಮೇಲೆ ಇದೇನಿದು ಎರಡು ಬಾಗಿಲಿದೆ ಅಂತ ಅಂದ್ಕೋಬೇಡಿ, ಈ ಕಡೆಯಿಂದನೂ ಮನೆ ಇದೆ, ಆ ಕಡೆಯಿಂದನೂ ಮನೆ ಇದೆ. ಯಾಕಂದರೆ ಇದು ಎರಡು ಪೋರ್ಷನ್ ಮನೆ, ಎಲ್ಲ ಫಿಕ್ಸ್ ಇದೆ, ಬಟ್ ನ ಹಾಲಲ್ಲಿ ಮಾತ್ರ ಓಪನ್ ಇಲ್ಲ. ನೋಡ್ಬೋದು ಎಲ್ಲರೂ ಕೂಡ ಒಂದೇ ಸತಕ್ಕೆ ಒಂದೇ ಹತ್ರ ಹಾಸ್ಕೊಂಡು ಮಲ್ಕೊಂಡ್ವಿ. ಎಷ್ಟು ಚೆನ್ನಾಗಿತ್ತು. ನಾನು ಲೈಟ್ ಆಫ್ ಮಾಡಿದ್ಮೇಲೂ ಕೂಡ ಎಲ್ಲರೂ ಫೋನ್ ನೋಡ್ತಾಯಿದ್ರು. ಸೊ ಬೈದ್ಬಿಟ್ಟು ಎಲ್ಲರನ್ನೂ ಮಲಗಿಸಿದ್ದಾಯಿತು. ಇದಾಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ನಾ ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ನಾಳೆ. Take care.